ನಂದು ಅಂತ ವರ್ಕ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಒಬ್ಬ ಹೊಸ ನಿರ್ದೇಶಕ ಚಿತ್ರರಂಗಕ್ಕೆ ಬಂದಾಗ ಒಂದೊಳ್ಳೆ ಕಂಟೆಂಟ್ ಮಾಡಬೇಕು, ಸಿನಿಮಾ ರಂಗಕ್ಕೆ ಒಂದೊಳ್ಳೆ ಕೊಡುಗೆ ಕೊಡಬೇಕು ಅಂತ ಸಾವಿರಾರು ಜನ ಕನಸಲ್ಲಿ ಕಂಡಂಥ ಒಬ್ಬ ನಿರ್ದೇಶಕ, ಆತ ನಿರ್ದೇಶಕ, ನಾನು ಒಬ್ಬ ನಿರ್ದೇಶಕ. ಒಂದೊಳ್ಳೆ ಸಿನಿಮಾ ladies bar ಅನ್ನೋ ಕಂಟೆಂಟ್ ಇಟ್ಕೊಂಡು ವಿಭಿನ್ನವಾದ ಟೈಟ್ಲ್ ಅನ್ನೋದಕ್ಕೆ ಹೆಚ್ಚಾಗಿ ವಿಭಿನ್ನವಾದಂಥ ಕತೆ ಇದೆ ಸಿನಿಮಾದಲ್ಲಿ ಅಂತ ಇವಾಗ ಇವಾಗಲೇ ಜನ ಪ್ರೂವ್ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಚಿತ್ರರಂಗದಲ್ಲಿ ಏನು ಗೊತ್ತಾ ಸರ್, ಇವತ್ತು ನಾವು ಏನೋ ಒಂದು ಒಳ್ಳೆ ಕಂಟೆಂಟ್ ಕೊಡ್ಬೋದು, ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು, ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ನೋಡೋದಿದೆ ಗೊತ್ತಾ ಸರ್, ಅದು ಅದು ಎಲ್ಲಿಲ್ಲದ ಹರಸಾಹಸ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆ ಗೊತ್ತಾ ಸರ್, ಅವನಿಗೆ ಹೃದಯ ಟಚ್ ಆಗಬೇಕು. ಅವನು ಹೃದಯ ಟಚ್ ಆದ್ರೆ ಮಾತ್ರ ಸರ್ ಅವನು ಚಿತ್ರರಂಗಡೆ ಹೆಜ್ಜೆ ಹಾಕೋದಕ್ಕೆ ಸಾಧ್ಯ. ladies bar ಅಂದ್ರೆ ಟೈಟ್ಲಲ್ಲಿ ಅಂತ ಕೇಳಿದ ತಕ್ಷಣ ಅನ್ಬೋದು, ಓ ಇದು ಮದ್ಯಪಾನಕ್ಕೆ ಹಾಗೆ ಹೀಗೆ ಅನ್ಬೋದು. ಬಟ್ ಅದನ್ನು ಮೀರಿ ಒಂದು ಒಳ್ಳೆ ಮೆಸೇಜ್ ಇದೆ ಅಂತ ಇವತ್ತು ಕನ್ನಡ ಜನ ಹೋದ ಕಡೆ ಎಲ್ಲ ನಾನು ಗುರುತಿಸ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ ಅನ್ನೋದಕ್ಕೆ ಕಾರಣ ನನ್ನ ತಂಡ, ಹಾಗೆ ನಿರ್ಮಾಪಕರು. ಒಂದೊಳ್ಳೆ ಸಿನಿಮಾ ಆಗಿದೆ ಅನ್ನೋದಕ್ಕೆ ನಾನು ಒಬ್ಬನೇ ಕಾರಣ ಅಲ್ಲ, ಇಷ್ಟೆಲ್ಲ ಸೇರಿ ಒಂದೊಳ್ಳೆ ಸಿನಿಮಾ ಆಗಿದೆ. ಇವತ್ತು ಇಪ್ಪತ್ತೈದನೇ ದಿನ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನಂದೊಬ್ಬದೇ ಖುಷಿ ಅಲ್ಲ, ಇವತ್ತು ಚಿತ್ರರಂಗದ ಒಂದು ನನ್ನಂಥ ನಿರ್ದೇಶಕನ ಕನಸಾಗಿರುತ್ತೆ ಅದು. ಸೊ ಹಾಗಾಗಿ ಪ್ರತಿಯೊಬ್ಬ ಕಲಾವಿದರು, ಪ್ರತಿಯೊಬ್ಬ ಟೆಕ್ನಿಷಿಯನ್ನು, ಅದರ ಹೆಚ್ಚಾಗಿ ಇವತ್ತು ಕೆಲವೊಂದು ತಂತ್ರಜ್ಞರು ನನ್ನ ಕಾರ್ಯಕ್ರಮಕ್ಕೆ ಕಾರಣಾಂತರದಿಂದ ಬರೋಕ್ಕಾಗಿಲ್ಲ, ಅವರು ಕೂಡ ಈ ವೇದಿಕೆ ಮುಖಾಂತರ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಈ ಗೆಲುವು ನಂದೊಬ್ಬಂದೇ ಅಲ್ಲ, ಟೀಮ್ ಗೆಲುವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಿದ್ದೀನಿ. Thank you so much sir. ಹಾಗೆ ಇದು ಇನ್ನೊಂದು ಸರ್, ಇನ್ನೊಂದು ಹೆಚ್ಚಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಇದ್ರ ಮೀರಿ ನಮ್ಮ ಪತ್ರಕರ್ತರು ಮಾಧ್ಯಮದ ಕೆಲಸ ಸರ್, ನನ್ನ ಕೆಲಸ ಎಳ್ಳಷ್ಟಾಗಿರ್ಬೋದು ಸರ್, ನಿಮ್ಮ ವರ್ಕ್ ಸರ್, ನೀವು ಕೊಟ್ಟಿರೋ ಒಂದು ಪ್ರೋತ್ಸಾಹ ಬೆಂಬಲ ಇವತ್ತು ಈ ಸ್ಟೇಜ್ ಮೇಲೆ ಇಲ್ಲ ಕಾರಣ ಸರ್. ನಿಮ್ಮ ಪಾದ ವೃಂದಗಳು ಯಾವತ್ತೂ ನನ್ನ ಚಿರಋಣಿಯಾಗಿತ್ತು sir. Thank you sir, thank you so much.
School ಮುಂದೆ ಒಂದು ಬಾವಿ ಇತ್ತಂತೆ. ಸ್ಕೂಲ್ ಹುಡುಗರು ಎಲ್ಲ ಬಾವಿ ಸುತ್ತಲೂ ನಿಂತ್ಕೊಂಡು ನೋಡ್ತಾ ಇದ್ರಂತೆ. ಏನು ಅಂತ ಮೇಷ್ಟ್ರು ಹೋದರೆ, ಮೇಷ್ಟ್ರು ಹೋದವರು ಹಾಗೆ ಧುಮುಕ್ಬಿಟ್ಟು ಅದು ಯಾರೋ ಹುಡುಗ ಬಿದ್ದಿದ್ದಂತೆ ಎತ್ಕೊಂಬಂದ್ಬಿಟ್ನಂತೆ. ಎಲ್ಲರೂ ಚಪ್ಪಾಳೆ ಹೊಡೆದ್ರು. ಆಮೇಲೆ ಮೇಷ್ಟ್ರು ಕೇಳೋದ್ರಂತೆ, ಏನು ಧೈರ್ಯ ಮೇಷ್ಟ್ರೇ, ಧುಮುಕ್ಬಿಟ್ಟು ಆ ಮಗುನ ಎತ್ಕೊಂಡ್ರಲ್ಲ, ಅವೆಲ್ಲ ಇರ್ಲಿ ಕತೆ, ಯಾರು ನಾನು ತಳ್ಳಿದ್ದೇಳೆ ಅಂತ ಮೇಷ್ಟ್ರು. ಹಂಗೆ ನಾನು ಈ ಪಿಕ್ಚರ್ ನೋಡಿಲ್ಲ, ladies bar ನೋಡಿಲ್ಲ. ನಿನ್ನೆ ಯಾರೋ ಫೋನ್ ಮಾಡಿದ್ರು, ಸರ್ ನಾಗತಿಹಳ್ಳಿ ಚಂದ್ರಶೇಖರ್, ಹಾಂ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಆಫೀಸಿಂದ ನಾವು ಫೋನ್ ಮಾಡ್ತಾ ಇರೋದು. ಸೊ ನಾಗತಿಹಳ್ಳಿ ಚಂದ್ರಶೇಖರ್ ಯಾರಿಗೆ ಗೊತ್ತಿಲ್ಲ, ನಮಗೆಲ್ಲ ನಾವೆಲ್ಲ ಜೊತೆಲಿ ಕೆಲಸ ಮಾಡಿದವರು. ಸೊ ಅವರು ಆಫೀಸಿಂದ ಮಾಡಿದ್ದಾರೆ ಅಂತಂದಮೇಲೆ ನಾವು ಬರಬೇಕಾದ ನಮ್ಮ ಧರ್ಮ ಅಂದ್ಕೊಂಡು ನಾನು ಒಪ್ಕೊಂಡು ಬಂದೆ. ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯಿತು, ನಾನು ಈ ladies bar ಬಗ್ಗೆ ಮಾತಾಡಬೇಕು ಅಂತ. ಬಾರ್ ಬಗ್ಗೆ ಮಾತಾಡೋದೇ ತಪ್ಪು, ಅಂತ ladies bar ಬಗ್ಗೆ ಏನು ಮಾತಾಡಲಿ ನಾನು? <laughs> ನಾವು ಚಿತ್ರರಂಗಕ್ಕೆ ಬಂದು ನಲವತ್ತೆಂಟು ವರ್ಷ ಆಗ್ತಾ ಬಂತು. ಬಾಲ್ಯದಿಂದ ಯಾವುದೂ ಕನಸಿರಲಿಲ್ಲ, ಸಿನಿಮಾ ಆ್ಯಕ್ಟರ್ ಆಗಬೇಕು ಅಂತ ಇತ್ತು. ಡಿಗ್ರಿ ಆದಮೇಲೆ ಎರಡು ವರ್ಷ ಡಿಪ್ಲೊಮಾ ಇನ್ ಫಿಲ್ಮ್ ಆ್ಯಕ್ಟಿಂಗ್ ಓದ್ಕೊಂಡು ಬಂದಿದ್ದು ನಾವು. ಭಾಳ ಗಂಭೀರವಾಗಿ ಆವಾಗ ಚಿತ್ರ ಆಗಲಿ, ನಾಟಕ ಆಗಲಿ, ನಟ ನಟಿಯರು ತುಂಬ ಗಂಭೀರವಾಗಿ ತಗೋತಾ ಇದ್ರು ಅದನ್ನು. ಅಕಾರ ಹಕಾರ ಸಕಾರ ಶಕಾರ ಇವೆಲ್ಲ ಬರದೇ ಹೋದರೆ ಬಡಿಯೋ ಹೊಡೆಯೋರು ಅಂಥ ಒಂದು ಕಾಲ ಇತ್ತು ಆವಾಗ. ಈಗ ಎಲ್ಲ ಬದಲಾಗಿದೆ. ನಾವು ಏನಾದರೂ ನಮ್ಮ ಸ್ವಂತ ಮಕ್ಕಳಿಗೆ ಹೇಳಕ್ಕೆ ಹೋದ್ರು, ನೀನು ಆ ಕಾಲದಲ್ಲಿ ಬಿ ಎಸ್ ಸಿ ಮಾಡಿದೀಯ, ನಾನೀಗ ಬಿ ಇ ಮಾಡಿದ್ದೀನಿ ಅಂತಾನೆ ಅವನು. ಸೊ ಅಂಥ ಕಾಲದಲ್ಲಿ ನಾವಿರುವಾಗ ಯಾರಿಗೆ ಏನು ಹೇಳೋದು? ಆವಾಗ ಯಾವಾಗಲೂ ಮೂರು ವಾರಕ್ಕೋ ನಾಲ್ಕು ವಾರಕ್ಕೋ ಐದು ವಾರಕ್ಕೋ ಒಂದು ಸಿನಿಮಾ, ಕನ್ನಡ ಕನ್ನಡ ಸಿನಿಮಾ ಬರೋದು. ಏನು ಜನ ಕ್ಯೂ ನಿಂತ್ಕೊಂಡು ನೋಡಿ ಹೊಡೆದಾಟ, ಲಾಠಿ ಚಾರ್ಜ್ ಎಲ್ಲ ಆಗೋದು, ಅಂಥ ಒಂದು ಕ್ರೇಜ್ ಇತ್ತು. ವರ್ಷಕ್ಕೆ ಹದಿನೈದು ಇಪ್ಪತ್ತು ಸಿನಿಮಾಗಳು ಬರ್ತಾ ಇದ್ದಂಥ ಕಾಲ. ಈಗ ಇನ್ನೂರೈವತ್ತು ಮುನ್ನೂರು ಬರ್ತಾ ಇದೆಯಂತೆ ವಾರಕ್ಕೆ ಹದಿನೈದು. ಅದನ್ನು ಯಾವುದು ಅಂತ ಜನ ನೋಡ್ತಾರೆ. ಒಂದು ಸಿನಿಮಾ ನೋಡೋಕ್ಕೆ ಹೊರಗಡೆ ಮನೆಯವರೆಲ್ಲ ಕರ್ಕೊಂಡೋಗ್ಬೇಕು ಅಂದರೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಟಿಕೆಟ್ ಇನ್ನೂರು ರೂಪಾಯಿ ಆದರೆ ಆ ಬಕೆಟೇ ಮುನ್ನೂರು ರೂಪಾಯೋ ಏಳ್ನೂರು ರೂಪಾಯೋ ಆಗುತ್ತೆ. ಅಪ್ಪ ಪಾಪ್ಕಾರ್ನ ಮಕ್ಕಳು ಬಿಡಲ್ಲ, ಅದು ಏಳ್ನೂರು ರೂಪಾಯಿ ಅಂತಾರೆ, ಟಿಕೆಟ್ ಇನ್ನೂರು ರೂಪಾಯಿ. ಸೊ ಇಂಥ ಕಾಲದಲ್ಲಿ ಮನೆ ಬಿಟ್ಟು ಸಿನಿಮಾಗೆ ಬಂದು ಸಿನಿಮಾ ನೋಡೋ ಅಂಥ ಒಂದು ಸಂಪ್ರದಾಯನೇ ನಿಂತು ಹೋಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಅಂಥದ್ರಲ್ಲೂ ಮುನ್ನೂರು ಸಿನಿಮಾ ಬರುತ್ತೆ ಅಂತಂದರೆ ಆಶ್ಚರ್ಯ ಆಗುತ್ತೆ. ಆವಾಗ ನಾವು ಸಿನಿಮಾ ಕಾರ್ಮಿಕರ ಒಕ್ಕೂಟ ಅಂತ ಇದ್ದಾಗ ಯಾವ ಸಿನಿಮಾ ನಡೀತಾ ಇದೆ, ಅಲ್ಲಿ ಎಷ್ಟು ಜನ ಇದ್ದಾರೆ, ಪ್ರೊಡಕ್ಷನ್ ಬಾಯ್ಸ್ ಎಷ್ಟು ಜನ ಇದ್ದಾರೆ, ಲೈಟ್ ಬಾಯ್ಸ್ ಎಷ್ಟು ಜನ ಇದ್ದಾರೆ, ಎಲ್ಲ ನಮಗೆ ಮಾಹಿತಿ ಬರೋದು. ಸೊ ಯಾವ ಸಿನಿಮಾ ಮಾಡ್ತಾ ಇದ್ದಾರೆ, ಸ್ಟಾರ್ ಕ್ಯಾಸ್ಟ್ ಏನು, ಅಲ್ಲಿ ಏನಾದರೂ ಗಲಾಟೆ ಆಗ್ತಾ ಇದೆಯಾ, ಏನಾದರೂ ತೊಂದರೆ ಆಗ್ತಾ ಇದೆಯಾ, ಎಲ್ಲ ತಿಳ್ಕೊಳ್ತಾ ಇದ್ದು ನಾವು ಆವಾಗ. ಪ್ರತಿಯೊಂದಕ್ಕೂ ಒಂದು ಶಿಸ್ತಿತ್ತು. ನಾವು ಬಂದಾಗ ಅಣ್ಣ ಅವ್ರ ಜೊತೆಲೆಲ್ಲ ನಾವು ಆ್ಯಕ್ಟ್ ಮಾಡಿದಾಗ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದು. ಆಮೇಲೆ ಇನ್ನು ಈ ಕ್ಯಾರವಾನು ಅದು ಇದು ಬಂತು, ಸಂಬಂಧಗಳು ಮುಗಿದೋಯ್ತು, ಮತ್ತೆ ಏನು ಇಲ್ದಂಗೆ ಆಗೋಯ್ತು. ಈ ನಮಗೆ ಇನ್ಸ್ಟಿಟ್ಯೂಟ್ ಸೇರಿದಾಗ ಹೇಳಿದ್ದು cinema is a mass media ಅಂತ. ಮಾಸ್ ಮೀಡಿಯಾ ಅಂದರೆ ಜನಗಳನ್ನ ತಲುಪಬೇಕು. ನಾವು ನನ್ನ ಬುದ್ಧಿವಂತನ ಪ್ರದರ್ಶನ ಮಾಡೋಕ್ಕಲ್ಲ, ನಾನು ಸಿನಿಮಾ ತೆಗೆಯುವಂಥ ಡೈರೆಕ್ಟ್ರು ಅನ್ಕೋಬೇಕು. ನಾನು ನನ್ನ ಶ್ರೀಮಂತಿಗೆ ಬೆಳೆಸ್ಕೋಬೇಕು ಅಂತಲೋ ದುಡ್ಡು ಮಾಡ್ಕೋಬೇಕು ಅಂತಲೋ ಬಂದಿದ್ದೀನಿ ಅಂತ ಪ್ರೊಡ್ಯೂಸರು ಅನ್ಕೋಬಾರ್ದು. ಜನಗಳಿಗೆ ಏನಾದರೂ ಒಂದು ಒಳ್ಳೆ ಸಂದೇಶ ಕೊಡೋಣ ಅಂತ ಅಂದ್ಕೊಂಡು ಆವಾಗ ಸಿನಿಮಾಗಳು ಮಾಡ್ತಾ ಇದ್ದಂಥದ್ದು. ಈಗ ಸ್ವಲ್ಪ ಅದೆಲ್ಲ ಕಮ್ಮಿ ಆಗ್ತಾ ಇದೆ. ಯಾರು ಯಾಕೆ ಸಿನಿಮಾ ಈ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥ ಈ ನನಗೆ ಯಾರಿಗೋ ಹೇಳ್ತಾ ಇದ್ದೆ, ಅಭಿಮನ್ಯು ಥರ ಸಿನಿಮಾ ಮಾಡೋಕ್ಕೆಲ್ಲ ನುಗ್ಗಿಬಿಡ್ತಾರೆ, ಆಮೇಲೆ ಹೊರಗಡೆ ಬರೋದು ಹೆಂಗೆ, ಅದನ್ನು ರಿಲೀಸ್ ಮಾಡೋದು ಹೆಂಗೆ, ಹಾಕಿದ ಬಂಡವಾಳ ತಗೊಳ್ಳೋದು ಹೇಗೆ ಅನ್ನೋದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಚಕ್ರವ್ಯೂಹ ಇದು. ಆ ಚಕ್ರವ್ಯೂಹದಲ್ಲಿ ಯಾರೋ ಒಬ್ಬ ದ್ರೋಣ, ಯಾರೋ ಒಬ್ಬ ಭೀಷ್ಮ ಅವರು ಗೆದ್ಕೊಂಬಂದ್ಬಿಡ್ತಾ ಇದ್ದಾರೆ. ಅವ್ರ ಹತ್ರ ಎಲ್ಲ ಥಿಯೇಟರ್ಸ್ ಇರುತ್ತೆ, ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಇರುತ್ತೆ. ಯಾರು ಹೆಂಗಾದ್ರೂ ಹಾಳಾಗೋಲಿ ಅವ್ರು ಮಾತ್ರ ದುಡ್ಡು ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ಇದೆ ಇವತ್ತು ಗಾಂಧಿನಗರದಲ್ಲಿ. ಅಂಥದ್ರಲ್ಲಿ ಧೈರ್ಯ ಮಾಡಿ ಸಿನಿಮಾ ಮಾಡಿದ್ದೀರಿ. Ladies bar ನಮ್ಮಲ್ಲಿ ನೂರು ನೂರನೇ ದಿನ ಅಂತ ಆದಾಗ ನಮ್ಮನ್ನೆಲ್ಲ ಕರೆದು ಒಂದು ಬೆಳ್ಳಿ ಲೋಟ ಕೊಡೋರು, ಎಲ್ಲರಿಗೂ ಕೊಡೋರು, ಅದ್ರಲ್ಲಿ ಕೆಲಸ ಮಾಡಿದಂಥವ್ರಿಗೂ ಕೊಡೋರು, ಪತ್ರಿಕೆಯವ್ರಿಗೂ ಕೊಡೋರು, ಎಲ್ಲರಿಗೂ ಕೊಡೋರು. ಇನ್ನೂ ಎಷ್ಟೋ ಬೆಳ್ಳಿ ಕಪ್ಪುಗಳು ಮನೇಲಿ ಇವೆ. ಅದೆಲ್ಲ ಒಂದು ಒಂದು ಸವಿ ನೆನಪು. ಈಗಲೂ ಧೈರ್ಯ ಮಾಡಿ ಸಿನಿಮಾ ಮಾಡ್ತಾ ಇದ್ದಾರೆ. Ladies bar ಮಾಡಿದ್ದಾರೆ, ಇಪ್ಪತ್ತೈದು ದಿನ ಆಗಿದೆ. ಧೀರಾ ಸಾಮ್ರಾಟು ನೆನ್ನೆ ಯಾರೋ ನನ್ನ ಫ್ರೆಂಡ್ ಹೇಳ್ತಾ ಇದ್ರು, ಲೇಡಿ ರಜನಿ ಇವರು ರವೀಂದ್ರನಾಥ್ ಇಪ್ಪತ್ತೈದನೇ ದಿನಕ್ಕೆ ಸಮಾರಂಭಕ್ಕೆ ಹೋಗಿ ಬಂದೆ ಅಂತ. ಸೊ ಈಗ ಇಪ್ಪತ್ತೈದು ದಿನಕ್ಕೂ ಒಂದು ಸಮಾರಂಭ. ಸರ್ ಮೂರು ವಾರ ಹೋಯ್ತು ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ವಾರ ಅನ್ನೋ ಪರಿಸ್ಥಿತಿ ಬಂದಿದೆ. ಯಾವಾಗ ಬದಲಾವಣೆ ಆಗುತ್ತೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬರೀ ಗ್ಲಾಮರೇ ಕಾಣಿಸುತ್ತೆ ನಮಗೆ. ಇವತ್ತು ನಮ್ಮ ಒಬ್ಬ ಕಲಾವಿದ ತೀರ್ಕೊಂಡಿದ್ದಾನೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ, ಅವನ ಬಾಡಿ ಇದೆ, ಅದನ್ನು ತಗೊಂಡೋಗಕ್ಕೆ ಯಾರು ಯಾರು ಅವ್ರ ಅವ್ರ ಕಡೆಯವ್ರು ಬನ್ನಿ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ನಮ್ಮ ಗ್ಲಾಮರಸ್ ಸಿನಿಮಾ ವರ್ಲ್ಡ್. ಸೊ ಬರೀ ಅದೇ ಲೈಟ್ಗಳೇ ಕಾಣುತ್ತೆ ವಿನಃ ಲೈಟ್ ಆಫ್ ಮಾಡಿ ಹಿಂದ್ಗಡೆ ಇರುವಂಥ ಸಾವಿರಾರು ಜನ ಕಾಣಲ್ಲ. ಸೊ ಈ ಸಮಯದಲ್ಲಿ ಗಂಭೀರವಾಗಿ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ, ನಿರ್ಮಾ ನಿರ್ದೇಶಕರ ಸಂಘ, ಕಲಾವಿದರ ಸಂಘ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅನ್ನದಾತರು ಬದುಕೊಂಡ್ರೆ ತಾನೇ ನಾವೆಲ್ಲ ಬದುಕೊಳ್ಳೋದು. ಇವತ್ತು ಬರೋ ನಿರ್ಮಾಪಕರನ್ನ ಬದುಕಿಸುವಂಥ ಒಂದು ವ್ಯವಸ್ಥೆ ನಾವೆಲ್ಲ ಸೇರಿ ಮಾಡಬೇಕಾಗಿದೆ ಅನ್ನೋದನ್ನು ಯೋಚನೆ ಮಾಡಿ, ಅವರು ಹಣ ಎಷ್ಟು ಕಷ್ಟಪಟ್ಟು ತಂದಿರ್ತಾರೋ ಈಗಿನ ಕಾಲದಲ್ಲಿ, ಅವರ ಹಣ ವಾಪಸ್ ಬರೋ ಥರ ಮಾಡುವಂಥ ವ್ಯವಸ್ಥೆ ನಮ್ಮ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಆ ಕರ್ತವ್ಯ, ಆ ಜವಾಬ್ದಾರಿ. ಒಬ್ಬ ಸೆಟ್ ಬಾಯಿ ಕೂಡ ಆ ಹೀರೋಯಿನ್ಗೆ ನೀ ಹೂವು ತರದೆ ಹೋದರೆ ನೀ ಶೂಟಿಂಗ್ ಲೇಟ್ ಆಗುತ್ತೆ ಒಂದು ಹತ್ತು ನಿಮಿಷ ಅಂತಂದಾಗ ಅದು ಒಂದು ವೇಸ್ಟೇ. ಈ ಥರದ ಪರಿಸ್ಥಿತಿಯನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನಾನು ನನಗೆ ನೆನಪಿದ್ದ ಹಾಗೆ ನಮ್ಮ ಒಬ್ಬ ಅಮ್ಮ ಬಂದು, ನಾನೊಂದು ಕಾದಂಬರಿ ಬರೆದಿದ್ದೀನಿ ಸರ್, ಅದನ್ನು ಸಿನಿಮಾ ಮಾಡಬೇಕು, ಬಾಲಶಿವ.
ನಾನು ಹೇಳಿದೆ, ಅಮ್ಮ ಈ ಪಿಕ್ಚರು, ಈ ಕಾದಂಬರಿ ಸಿನಿಮಾ ಮಾಡಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಬೇಕು, ಮಾಡಲ್ಲ, ಮಾಡೋದು ಬೇಡ, ನೀವು ಒಂದು ಯಾವುದೋ ಒಂದು ಸಣ್ಣ ಮನೆಯಲ್ಲಿದ್ದೀರಿ, ಸ್ವಂತ ಮನೆ ಅಂತ ಹೇಳ್ತಾ ಇದ್ದೀರಿ, ನಿಮ್ಮ ಯಜಮಾನರದ್ದು ಪೆನ್ಷನ್ ಬರ್ತಾ ಇದೆ, ಸುಮ್ಮನೆ ಜೀವನ ಮಾಡ್ಕೊಂಡಿರಿ, ಈ ಸಿನಿಮಾ ಇಂಡಸ್ಟ್ರಿಗೆ ಬರಬೇಡಿ ಅಮ್ಮ ಅಂತ ನಾನು ಹೇಳಿ ಕಳಿಸ್ದೆ. ನಾನು ಹೇಳಿ ಕಳಿಸಿದ್ದು ಮೂರು ಗಂಟೆಯಲ್ಲಿ ನನಗೆ ಫೋನ್ ಬಂತು, ಏನು ಸ್ವಾಮಿ ಮನೆ ಬಾಗಿಲಿಗೆ ಅನ್ನ ಬಂದಾಗ ಕಾಲಲ್ಲಿ ಒದ್ದಿ ಒದಿತಾ ಇದ್ದೀರಿ ನೀವು ಅಂತ. ಯಾರೋ ನಮ್ಮ ನಿರ್ದೇಶಕರೇ ಫೋನ್ ಮಾಡಿದ್ರು. ಅಲ್ಲ, ಇಂಥ ಪರಿಸ್ಥಿತಿ ಇರುವಾಗ ನಾವು ಏನು ಮಾಡೋಕ್ಕಾಗತ್ತೆ ಪಾಪ. ಅಯ್ಯಮ್ಮ ಆಮೇಲೆ ಆ ಮನೆ ಮನೆ ಮಾರ್ಕೊಂಡ್ರು ಬಿಡಿ. ಅಲ್ಲ, ಈ ಥರದ ಕಥೆಗಳು ಎಷ್ಟೋ ಇದೆ, ಎಷ್ಟೋ ಇದೆ. ಅದನ್ನು ಬದಲಾವಣೆ ಮಾಡೋವಂಥ ಮಹಾನುಭಾವರು ಯಾರಿದ್ದಾರೆ, ಅವ್ರ ಮುಂದೆ ಬಂದು ಈ ಕೆಲಸಗಳು ಮಾಡಬೇಕು. ಕನ್ನಡ ಚಿತ್ರರಂಗ ಮತ್ತೆ ಆ ಸುವರ್ಣ ಯುಗವನ್ನು ಕಾಣಬೇಕು ಅನ್ನೋ ಆಸೆ ನನಗಿದೆ. ಮತ್ತೆ ಒಬ್ಬ ಬಂಗಾರದ ಮನುಷ್ಯ, ಗೆಜ್ಜೆ ಪೂಜೆ, ಶರಪಂಜರ ಅವೆಲ್ಲ ಬರಬೇಕು, ಸಿನಿಮಾಗಳಂಥ ಸಿನಿಮಾಗಳು ಬರಬೇಕು, ನಾವು ಹೆಸರು ಮಾಡಬೇಕು ಅನ್ನೋ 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 ಆಸೆ ಇದೆ. ಅದೆಲ್ಲ ನೆರವೇರಲಿ. ಇವತ್ತು ಒಂದು ಒಳ್ಳೆ ಕೆಲಸಕ್ಕೆ ನಾವೆಲ್ಲ ಸೇರಿದ್ದೀವಿ. ಇಲ್ಲಿ ಬಂದಾಗ ನೀವೆಲ್ಲ ತೋರಿಸಿದಂಥ ಪ್ರೀತಿ, ಎಲ್ಲರೂ ಬಂದು ಫೋಟೋ ತಕ್ಕೊಂಡಿದ್ದು, ಅಪ್ಕೊಂಡಿದ್ದು, ನಮ್ಮ ನಾಗೇಶ್ ಕುಮಾರ್, ಹರೀಶ್ ಇವರೆಲ್ಲ ನಮ್ಮ ಗಣೇಶನ್ ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ ಈಗ, ಅವ್ರಿಗೆ ಒಳ್ಳೇದಾಗಬೇಕು. ಗಂಗೆ ಗೌರಿಗೆ ಮಾಡಿ ಸಂತೋಷ. ಈ ಪಿಕ್ಚರ್ ಇನ್ನೂ ನಿಮಗೆ ಓ ಟಿ ಟಿಲಿ ಒಳ್ಳೆ ಬೆಲೆ ಬರಲಿ, ಇನ್ನೊಂದು ಸಿನಿಮಾ ಮಾಡುವಷ್ಟು ಶಕ್ತಿ ನಿಮಗೆ ಸಿಕ್ಕಲಿ ಅಂತ ಹಾರೈಸ್ತೀನಿ. ಒಳ್ಳೇದಾಗಲಿ, ನಮಸ್ಕಾರ.
ಇರುವಂಥ ಎಲ್ಲ ಗಣ್ಯರಿಗೂ, ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಮನವಿಗೆ ಹೋಗೊಟ್ಟು ಬಂದಂಥ ಮುಖ್ಯ ಅತಿಥಿಗಳಾದ ಅಶೋಕ್ ಸರ್ ಅವರಿಗೂ ನಮಸ್ಕಾರಗಳನ್ನು ತಿಳಿಸ್ತೇನೆ. ಇವಾಗ ತಾನೇ ಅಶೋಕ್ ಸರ್ ಹೇಳಿದ್ರು, ಅಂದಿನ ಸ್ಥಿತಿಗತಿ ಇಂದಿನ ಸ್ಥಿತಿಗತಿ ಸಿನಿಮಾ ರಂಗ ಭಾಳ ಅದ್ಭುತವಾಗಿ ವಿಶ್ಲೇಷಣೆ ಮಾಡಿದರು. ಅವರೆಲ್ಲ ಅದ್ಭುತವಾಗಿ ತೆರೆಯ ಮೇಲೆ ನಟರಾಗಿ ಮತ್ತು ನಾಯಕ ನಟರಾಗಿ ಇರಬೇಕಾದ್ರೆ ನಾವು ಚಿಕ್ಕ ಮಕ್ಕಳು ತುಂಬ ಸಂತೋಷದಿಂದ ನಾವು ವೀಕ್ಷಿಸ್ತಿದ್ವಿ. ತುಂಬ ಬಹಳ ಎತ್ತರದಲ್ಲಿ ನೋಡ್ತಾ ಇದ್ವಿ ಆ ಒಂದು ನಟ. ಯಾಕೆಂದರೆ ನಮಗೆ ಅವತ್ತಿನ ಕಾಲದಲ್ಲಿ ಸಿನಿಮಾ ಅಂದರೆ ಏನೋ ಒಂದು ನಕ್ಷತ್ರದ ಹಾಗೆ ಕಾಣಿಸ್ತಾ ಇತ್ತು. ನನಗೆ ಈ ಸಿನಿಮಾ ಸಂಪರ್ಕ ಬಂದಾಗ ನಾನು ಯಾವುದಾದ್ರೂ ಒಂದು ಸಿನಿಮಾ ಮಾಡಬೇಕು ಅಂದರೆ ಅದು ಒಂದು ಸಂದೇಶ ಹೊತ್ತ ಸಿನಿಮಾ ಆಗಿರಬೇಕು ಅಂತ ಆಸೆ ಪಟ್ಟಿದ್ದೆ. ಅದರಂತೆ ಈ ಸಿನಿಮಾದಲ್ಲಿ ನಾನು ಒಂದು ಸಮಾಜ ಸುಧಾರಣೆಯ ನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಂಡು ಏನು ಒಂದು ನಮ್ಮ ಸಂಸ್ಕೃತಿ ನಮ್ಮ ಸಮಾಜಕ್ಕೆ ತೊಡಕಾಗಿದೆಯೋ ಇವತ್ತಿನ ಹೆಣ್ಣು ಮಕ್ಕಳ ದಯನೀಯ ಸ್ಥಿತಿ ಮತ್ತು ಧೂಮಪಾನ ಮದ್ಯಪಾನಕ್ಕೆ ಒಳಗೊ ಅವರು ಒಳಗಾಗಿರೋದು, ಇದರೆಲ್ಲರ ವಿರುದ್ಧ ಒಂದು ಸಮಾಜಕ್ಕೆ ಒಂದು ಸಂದೇಶನ ನೀಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಈ ಸಿನಿಮಾನ ಮಾಡಿದ್ವಿ.
ಮತ್ತು ನಮಗೆ ಅಶೋಕ್ ಸರ್ ನಾವು ಕೇಳ್ಕೊಂಡಾಗ ತುಂಬ ಹೃದಯದಿಂದ ಹೊಸಬ್ರು ಸಿನಿಮಾ ಮಾಡಿದ್ದೀರಾ, ಭಾಳ ಖುಷಿ ಆಗ್ತಿ ಅಂತೇಳಿ ತುಂಬ ಸರಳತೆಯಿಂದ ನಡ್ಕೊಂಡು ನಮ್ಮ ಮನವಿಗೆ ಹೋಗೊಟ್ಟು ಬಂದರು. ನಿಜಕ್ಕೂ ಅವರನ್ನು ಎತ್ತರಕ್ಕೆ ಏರ್ಸಿರೋದು ಅವರ ಸರಳತೆನೇ. ಕಲೆನಲ್ಲಿ ಎಷ್ಟೋ ಇರ್ಬೋದು, ನಾವು ಅಹಂಕಾರ ಇಲ್ದಾನೆ ಸರಳತೆ ತೋರಿದಾಗ ಜನರ ಪ್ರೀತಿ ವಿಶ್ವಾಸಕ್ಕೆ ಒಳಗಾಗ್ತೀವಿ. ಹಾಗೆ ಈ ಸಿನಿಮಾ ನಾನು ಇಷ್ಟು ದಿನ ಬ ಥಿಯೇಟ್ರಲ್ಲಿ ಇರುತ್ತೆ ಅಂದ್ಕೊಂಡಿರಲ್ಲ, ಬಟ್ ಸಂದೇಶ ಇರುವಂಥ ಸ ಚಲನಚಿತ್ರ ಆದ್ದರಿಂದ ಯಾವ ರೀತಿ ಆಗುತ್ತೋ ಒನ್ ವೀಕ್ ರನ್ ಆಗ್ಬೋದೇನೋ ಅಂತ ಅಂತಿದ್ವಿ. ಜನ ಹೇಗೆ ತಗೊಳ್ತಾರೆ ಆ ಭಯ ಇತ್ತು. ಯಾಕೆಂದರೆ ಈ ಸಿನಿಮಾದಲ್ಲಿ ಇವತ್ತಿನ ಟ್ರೆಂಡ್ ಏನಿದೆ ಅದನ್ನು ಒಳಗೂಡಿಸ್ಕೊಂಡು ಸಂದೇಶನ ಕೊಡೋದು ಅಂದರೆ ಭಾಳ ಕ್ಲಿಷ್ಟಕರ. ಅಂಥ ಸನ್ನಿವೇಶದಲ್ಲಿ ಈ ಸಿನಿಮಾನ ತೆರೆಗೆ ತಂದ್ವಿ. ನಮಗೆ ಒಳ್ಳೆ ರಿವ್ಯೂಸ್ ಬಂದಿದೆ. ವೀಕ್ಷಣೆ ಮಾಡಿದಂಥ ಆಡಿಯನ್ಸ್ಗಳು, ಎಲ್ಲ ವೀಕ್ಷಕರು ನಮಗೆ ತುಂಬ ಚೆನ್ನಾಗಿದೆ, ಒಂದು ಸಂದೇಶ ಇದೆ ಈ ಮೂವಿನಲ್ಲಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ನಿರ್ದೇಶನ ಆಗಲಿ, ಡೈರೆಕ್ಟ್ ಮತ್ತು ಮ್ಯೂಸಿಕ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಈ ಸಿನಿಮಾನ ಹೆಚ್ಚಿನ ಮಟ್ಟದಲ್ಲಿ ಜನರಿಗೆ ತಲುಪಿಸೋದಕ್ಕೆ ಸಹಕಾರ ಮತ್ತು ಪ್ರೋತ್ಸಾಹ ನೀಡಿದ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳು. ಈ ಸಿನಿಮಾ ಇನ್ನೂ ಮುಂದೆ ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ, ಜನ ಹೇಗೆ ಸ್ವೀಕಾರ ಮಾಡ್ತಾರೆ ಅದ್ರ ಮೇಲೆ ನಿಂತ್ಕೊಳ್ಳುತ್ತೆ. ನಮ್ಮದೊಂದೇ ಸಿನಿಮಾ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿ ಚೆನ್ನಾಗಿ ಮೂಡಿ ಬಂದಿರುವಂಥ ಪ್ರತಿಯೊಂದು ಸಿನಿಮಾನು ಕನ್ನಡ ಜನತೆನೇ ಗೆಲ್ಲಿಸ್ಬೇಕಾಗಿದೆ. ಇವತ್ತೇನಾದರೂ ಚಿತ್ರರಂಗ ಸೋಲ್ತಾ ಇದ್ರೆ ಅಥವಾ ಚಿತ್ರಮಂದಿರಗಳು ನಿಲ್ ನಿಲ್ತಿಲ್ಲ ಅನ್ನೋದಾದರೆ ಅದಕ್ಕೆ ಕಾರಣ ನಮ್ಮ ಕನ್ನಡ ಚಿತ್ರ ಸೋ ಸೋಲ್ಸುವಂಥ ನಮ್ಮ ಕನ್ನಡ ಜನತೆನೇ ಆಗಿರ್ತಾರೆ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಇದು ಸಂದೇಶ ಮುಟ್ಲಿ, ಕನ್ನಡ ಜನತೆ ಕನ್ನಡ ಚಿತ್ರಮಂದಿರದಲ್ಲಿ ನೋಡಿ ಕನ್ನಡ ಚಲನಚಿತ್ರವನ್ನು ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ನಮಗೆ ಪ್ರೋತ್ಸಾಹ ನೀಡಿದ, ಇಲ್ಲಿವರೆಗೂ ಚಲನಚಿತ್ರನ ಥಿಯೇಟ್ರಲ್ಲಿ ರನ್ ಮಾಡೋಕ್ಕೆ ಅವಕಾಶ ನೀಡಿದಂಥ ಚಿತ್ರದ ಮಾಲೀಕರಿಗೂ ಕೂಡ, ಚಿತ್ ಚಲನಚಿತ್ರದ ಮಾಲೀಕರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೇನೆ. ಹೀಗೆ ನಮಗೆ ಎಲ್ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಸಿಗಲಿ ಅಂತ ಹೇಳ್ತಾ ನಾನೊಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.